ಓಕೆ, ಸೊ ದರ್ಶನ್ ವಿರುದ್ಧ ಕುರುಬ ಸಮಾಜ ಸಿಡಿದು ನಿಂತಿದೆ. ಒಂದೇ ಸಮುದಾಯದ ಯುವಕರನ್ನೇ ದರ್ಶನ್ ಬಳಸ್ಕೊಂಡ್ರ? ಕುರುಬ ಸಮಾಜದ ಯುವಕರೇ ಡಿ ಬಾಸ್ ಟಾರ್ಗೆಟ್ ಆದ್ರ? ದುಡ್ಡಿನ ಆಸೆ ತೋರಿಸಿ ಕುರುಬ ಯುವಕರನ್ನ ಬಳಸ್ಕೊಂಡ್ರ ದರ್ಶನ್? 17 ಮಂದಿ ಅರೆಸ್ಟ್ ಆಗಿರುವಂತವರ ಪೈಕಿ 9 ಮಂದಿ ಕುರುಬ ಸಮಾಜದವರೇ ಇದ್ದಾರೆ, ಕುರುಬ ಸಮುದಾಯದವರೇ ಇದ್ದಾರೆ 9 ಮಂದಿ. ಚಿತ್ರದುರ್ಗದ ರಘು, ರವಿ, ಅನು, ರಾಜ 4 ಮಂದಿ ಕುರುಬ ಸಮುದಾಯದವರು, ಬೆಂಗಳೂರಿನ 5 ಮಂದಿ, ಒಟ್ಟು 9 ಮಂದಿ ಕುರುಬ ಸಮಾಜದವರೇ ಇದ್ದಾರೆ. ಅಮಾಯಕ ಯುವಕರನ್ನ ಕೊಲೆಗೆ ಬಳಸ್ಕೊಂಡ್ರ ದರ್ಶನ್. ದರ್ಶನ್ ವಿರುದ್ಧ ಇದೀಗ ಕುರುಬ ಸಮುದಾಯ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಈ ಕುರುಬ ಸಮುದಾಯದ ಯುವಕರಿಗೆ ಇಲ್ಲ ಸಲ್ಲದನ್ನ ಹೇಳಿ ಅವರನ್ನ ದಾರಿ ತಪ್ಪಿಸುವ ಕೆಲಸವನ್ನ ನಟ ದರ್ಶನ್ ಮಾಡಿದ್ದಾರೆ. ಪರಿಣಾಮ ಪಾಪ ಅವರೆಲ್ಲರೂ ಇವತ್ತು ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಅದಕ್ಕೆ ಕಾರಣ ಈ ದರ್ಶನ್, ಅದಕ್ಕೆ ಕಾರಣ ಈ ದರ್ಶನ್. ಈಗ ಆ ಸಮುದಾಯದವರು ಹೇಳಿ ಕೇಳಿ ತುಂಬಾ ಬಡವರಿದ್ದಾರೆ ಕುರುಬ ಸಮುದಾಯದಲ್ಲಿ. ಆಮೇಲೆ ಈಗೇನು ಅರೆಸ್ಟ್ ಆಗಿದಾರಲ್ಲ, ಇದರಲ್ಲಿ ಒಬ್ಬರ ಇಬ್ಬರ ಬಿಟ್ರೆ ಇನ್ನೆಲ್ಲರೂ ಸಹ ಬಡವರೇ. ಆವತ್ತಿನ ಊಟವನ್ನ ಆವತ್ತು ಸಂಪಾದನೆ ಮಾಡಿಕೊಂಡು ತಿನ್ಬೇಕಾದಂಥ ಬಡವರಿರೋದು. ಅಂಥವರಿಗೆ ತಲೆ ಕೆಡಿಸಿ ತನ್ನ ಪಟಾಲಮಲ್ಲಿ ಇರಿಸ್ಕೊಂಡು ಯಾವುದೋ ನ್ಯಾಯ ನೀತಿ ಧರ್ಮಕ್ಕೆ ಅನುಸಾರವಾಗಿ ಆಗುವಂತ ಕೆಲಸಗಳನ್ನೇನಾದ್ರೂ ಮಾಡಿದಾರಾ? ಅದಿಲ್ಲ. ಎಲ್ಲರನ್ನ ದಾರಿ ತಪ್ಪಿಸಿ ಈಗ ಎಲ್ಲರೂ ಜೈಲ್ಗೆ ಹೋಗೋ ಹಾಗೆ. ಆಗ್ಲೇ ಹೇಳ್ತಾ ಇದ್ವಿ, ತಾನ್ ಕೆಡೋದಲ್ದೆ ವನನೆಲ್ಲ ಕೆಡಿಸ್ತಂತೆ. ಹಂಗೆ ಈಗ ತಾನು ಹೋಗೋದಲ್ದೆ ಜೈಲಿಗೆ ಈಗ ಎಲ್ಲ ಅಷ್ಟೂ ಜನ 17 ಜನರನ್ನು ಜೊತೆಗೆ ಈ ಪವಿತ್ರ ಗೌಡ ಮತ್ತು ದರ್ಶನ್ ಹೋಗೋದಲ್ದೆ 15 ಜನರನ್ನು ಜೊತೆಗೆ ಕರ್ಕೊಂಡು ಹೋಗಿರೋದು. ಅದ್ರಲ್ಲಿ ಒಂದಿಬ್ಬರು ಬಿಟ್ರೆ ಒಂದ್ ಸ್ವಲ್ಪ ಸ್ಥಿತಿವಂತರಿದ್ರು ಒಂದಿಬ್ರು, ಅದು ಬಿಟ್ರೆ ಇನ್ನೆಲ್ಲರೂ ಬಡವರೇ, ಎಲ್ಲರೂ ಬಡವರೇ. ತುಂಬಾ ಕಷ್ಟದಲ್ಲಿ ಅವರು ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂಥದ್ದು. ನಿನ್ನೆ ಈ ಅನುಕುಮಾರ್ ಅನ್ನುವ ಪಾಪ ಯುವಕ, ಚಿತ್ರದುರ್ಗದ ಯುವಕ, ಆತನ ತಂದೆ ನಿನ್ನೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಆ ಸಾವಿಗೆ ಕಾರಣ ದರ್ಶನ್. ಇವತ್ತು ಆ ತಂದೆ ತಾಯಿ ನೂರಾರು ಕನಸುಗಳನ್ನ ಕಟ್ಕೊಂಡಿದ್ರು ತನ್ನ ಮಗನ ಮೇಲೆ. ಆದ್ರೆ ಇವತ್ತು ಮಗ ಜೈಲ್ನಲ್ಲಿದ್ದಾನೆ. ಸಮಾಜಕ್ಕೆ ಹೆಂಗ್ ಮುಖ ತೋರಿಸೋದು ಅಂತ ಮನನೊಂದಂತಹ ವ್ಯಕ್ತಿ ನಿನ್ನೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಸೊ ಹಿಂಗೆ ಇಡೀ ಸಮುದಾಯ ಇವತ್ತು ದರ್ಶನ್ ವಿರುದ್ಧ ಸಿಡಿದು ನಿಂತಿದೆ.
ಸಿಡಿದೆದ್ದ ಕುರುಬ ಸಮುದಾಯ, ದರ್ಶನ್ ಜೊತೆಯಲ್ಲಿರುವಂತಹ ಎಲ್ಲಾ ಸಹಚರರು ಕುರುಬ ಸಮುದಾಯಕ್ಕೆ ಸೇರಿದಂತವರು. ದರ್ಶನ್ ರವರ ಮೇಲೆ ಕುರುಬ ಸಮುದಾಯ ಸಿಡಿದೆದ್ದಿದೆ ಅಂತೇಳಿ ಟೈಟಲ್ ಕೊಡ್ತಾರೆ, ಹೆಡ್ಲೈನ್ಸ್ ಮಾಡ್ತಾರೆ. ಈ BTV ಅನ್ನೋ ಒಂದು ಚಾನಲ್ ನಾಚಿಕೆ ಆಗಲ್ವೇನ್ರಿ ಇವರಿಗೆ? ಅಸಹ್ಯ ಆಗಲ್ವೇನ್ರಿ ಇವರಿಗೆ? ಈ ನ್ಯೂಸ್ ಚಾನೆಲ್ಗಳು ಯಾವ ಹಂತಕ್ಕೆ ಇಳಿದು ಬಿಟ್ಟಿದಾವ್ರೆ? 7 ದಿವಸಗಳಿಂದ ಒಂದು ವಿಷಯವನ್ನ ಹಿಡ್ಕೊಂಡು ಎಳಿತಾ ಇದ್ದಾರೆ, ಎಳಿತಾ ಇದ್ದಾರೆ, ಎಳಿತಾ ಇದ್ದಾರೆ. ಅಸಹ್ಯ ಆಗತ್ರಿ. ಒಂಥರ ಗೂಂಡಾಗಳ ತರ ವರ್ತನೆ ಮಾಡೋದು. ಯಾವನೋ ಒಬ್ಬ ಪ್ರಶ್ನೆ ಕೇಳ್ದ ಅಂದ್ರೆ ಅವನ್ನ ಅಟ್ಟಿಸ್ಕೊಂಡು ಹೋಗುವಂಥದ್ದು.
ಯಾರೋ ಒಬ್ಬ ಇನ್ಸ್ಪೆಕ್ಟ್ರು ನೀವು ಆ ಕಡೆ ಹೋಗ್ರಪ್ಪ ಅಂತಂದ್ರೆ ಅವ್ರ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು ಅಂತೇಳಿ ಗೃಹ ಸಚಿವರಿಗೆ ಕಂಪ್ಲೇಂಟ್ ಕೊಡುವಂಥದ್ದು, ಇದನ್ನೆಲ್ಲ ನೋಡ್ತಾ ಇದ್ದಾನೆ. ಇವ್ರ ಮೇಲೆ ಏನು ನ್ಯೂಸ್ ಚಾನೆಲ್ಗಳನ್ನ ಮುಖ ಮೂತಿ ನೋಡಿದ್ರೆ ಮೂರಾ ಬಟ್ಟೆ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇಷ್ಟಾದ್ರೂ ಸಹ ಇವರಿಗೆ ಬುದ್ಧಿನೇ ಬರ್ತಾ ಇಲ್ವಲ್ಲ, ನಾಚಿಕೆ ಅನ್ನೋದೇ ಇಲ್ವಲ್ಲ, ಅಸಹ್ಯ ಆಗ್ತಾ ಇದ್ದಾರೆ. ನಾವು ಪತ್ರಕರ್ತರು ಒಂದು ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ. ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರು ಎಂತಹ ಪ್ರತಿಭಾನ್ವಿತ ಪತ್ರಕರ್ತರು ಅಂತ ನಾವು ತಿಳ್ಕೊಂಡಿದ್ವಿ. ಅವರು ಒಂದು ಸುದ್ದಿ ಮಾಡ್ತಾರೆ, ರೇಣುಕಾ ಸ್ವಾಮಿಯವರು ಇಂತಹ ಜಾತಿಯವರು, ಇಂತಹ ಮೇಲ್ವರ್ಗದ ಜಾತಿಯವರು, ಇವರು ಪೂಜೆ ಮಾಡುವಂಥವರು, ಇವರು ಐನೂರು, ಇವರನ್ನ ಹಿಂಸೆ ಮಾಡಿದ್ರೆ ಮಹಾಪಾಪಕ್ಕೆ ಹೋಗ್ತಾರೆ, ಒಂದು ರೀತಿ ಮೇಲ್ವರ್ಗದವರಿದ್ದಾಗೆ ಆ ರೀತಿಯಾದಂತಹ ಒಂದು ಎಪಿಸೋಡೇ ಮಾಡ್ತಾರೆ. ಅದೇ ಚಿತ್ರದುರ್ಗದಲ್ಲಿರುವಂತಹ ಮುರುಘಾ ಮಠದಲ್ಲಿ ಸಣ್ಣ ಸಣ್ಣ ಮಕ್ಕಳನ್ನ ಬಳಸ್ಕೊಂಡು ಇವತ್ತು ಜೈಲಿನಲ್ಲಿ ಎರಡನೇ ಬಾರಿಗೆ ಜೈಲಿಗೆ ಹೋಗಿರುವಂತಹ ಮುರುಘಾ ಮಠದ ಶಿವಮೂರ್ತಿ ಇದ್ನಲ್ಲ, ಅವನ ಬಗ್ಗೆ ಏನಾದರೂ ಸ್ಟೋರಿ ಮಾಡಿದ್ರ ಇವರು? ಜಾತಿಯನ್ನ ಯಾಕೆ ಎಳೆದು ತರ್ತಾ ಇದ್ದಾರೆ ಅಂದರೆ ದೇಶವನ್ನ ಬಿತ್ತುವಂತಹ ಕೆಲಸ, ದೇಶವನ್ನು ಬಿತ್ತುವಂತಹ ಕೆಲಸ. ಈ BTVಯ ನ್ಯೂಸ್ ನೋಡಿದ್ರೆ, ಈ ರಿಪಬ್ಲಿಕ್ ಕನ್ನಡದದ್ದು ಮತ್ತೊಂದು ನ್ಯೂಸ್ ಚಾನೆಲ್ಗಳು ನೋಡಿದ್ರೆ ಅಸಹ್ಯ ಆಗುತ್ತೆ, ಏಸಿಗೆ ಆಗ್ತಾ ಇದೆ. ಇವರು ಈ ಹಂತಕ್ಕೆ ಇಳಿದು ಬಿಟ್ರೆ ಅನ್ನಿಸ್ತಾ ಇದೆ. ಒಬ್ಬ ಕೊಲೆ ಮಾಡಿದಾನೆ, ತನಿಖೆ ನಡೀತಾ ಇದೆ, ಕೋರ್ಟ್ ಮುಂದೆ ಹಾಜರುಪಡಿಸಿದ್ದಾರೆ, ಎಕ್ಸ್ಟೆಂಡ್ ಆಗಿದೆ. ಅದಾದ ನಂತರ ಎಕ್ಸ್ಟೆಂಡ್ ಆದ್ಮೇಲೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ, ನ್ಯಾಯಾಧೀಶರು ತೀರ್ಪು ಏನು ಇದು ಕೊಡ್ತಾರೋ, ಏನು ಹೇಳ್ತಾರೋ ಅದ್ರ ಪ್ರಕಾರ ನಡೆಯುತ್ತೆ, ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಇವರು ಈ ರೀತಿಯ ಎಲ್ಲ ಮಾಡಿದ್ರೆ ಏಸಿಗೆ ಅನ್ಸಲ್ವಾ, ಅಸಹ್ಯ ಅನ್ಸಲ್ವಾ? ಎಷ್ಟೆಲ್ಲ ರಾದ್ಧಾಂತಗಳನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಚೆನ್ನಾಗಿತ್ತು, ಹೋಗ್ತಾ ಹೋಗ್ತಾ ಏನಾಯ್ತು ಅಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮಗಳವ್ರನ್ನ ಇಟ್ಕೊಂಡು, ಸುವರ್ಣ ವಾಹಿನಿಯನ್ನೆಲ್ಲ ಇಟ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ ರೀ, ಗೇಲಿ ಮಾಡ್ತಾ ಇದ್ದಾರೆ. ನಿಮ್ಗೆ ಅಷ್ಟು ಗೊತ್ತಾಗೋದಿಲ್ವಾ? ಜಾತಿಯನ್ನು ಎಳೆದು ತರ್ಬೇಕಾ? ಜಾತಿಯನ್ನ ಯಾವ ಸಮುದಾಯ ರೊಚ್ಚಿಗೆದ್ದಿತ್ರಿ? ದರ್ಶನ್ ಜೊತೆನಲ್ಲಿ ಕೆಲಸ ಮಾಡೋರು ಇಂಥವ್ರು ಅಂತ ಹುಡುಕ್ತೀರಲ್ಲ ನೀವು. ದರ್ಶನ್ ಜೊತೆಯಲ್ಲಿ ಕೆಲಸ ಮಾಡೋರು ಇಂಥ ಜಾತಿಯವರು, ಕುರುಬ ಜಾತಿಯವರು ಇಷ್ಟೊಂದು ಜನ ಇದ್ದಾರೆ, ಅವ್ರನ್ನೆಲ್ಲ ಹಾಳು ಮಾಡಿಬಿಟ್ರು ಅನ್ನೋ ರೀತಿ ಮಾತಾಡ್ತಾ ಇದ್ದೀರಲ್ಲ. ಪವಿತ್ರ ಗೌಡ ಯಾವ ಜಾತಿ, ದರ್ಶನ್ ಯಾವ ಜಾತಿ, ಕೊಲೆಯಾದವ್ರು ಯಾವ ಜಾತಿ, ಎಲ್ಲಾ ಜಾತಿಗಳನ್ನು ಎದ್ದು ಕಟ್ತೀರಾ ನೀವು? ಕೊಲೆಯಲ್ಲೂ ಜಾತಿ ಹುಡುಕುವಂತ, ಕೊಲೆಯಲ್ಲೂ ಜಾತಿಯನ್ನು ಉಲ್ಲೇಖ ಮಾಡಿ ಅದರಿಂದ ಅವ್ರು ಯಾರೋ ಹೇಳಿದ್ರಲ್ರಿ, ಕಮರ್ಷಿಯಲ್ಲು ನಮ್ಮ TRP ಇಂದ ನೀವು ಜೀವನ ಮಾಡ್ತಾ ಇದ್ದೀರಿ ಅಂತೇಳಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇದೆಯಲ್ಲ, ನಿಜಕ್ಕೂ ಅದು ನಿಜ ಅನ್ನಿಸ್ತಾ ಇದೆ. ನಿಮಗೆ TRP ಬೇಕು, ನಿಮಗೆ ಕಮರ್ಷಿಯಲ್ ಬೇಕು, ಅದರಿಂದ ಇಷ್ಟೆಲ್ಲ ಮಾಡ್ತಾ ಇದ್ದೀರಿ ಅಂತ ನಿಜ ಅನ್ಸೋದಿಲ್ವಾ? ಬಿಟ್ಟು ಬಿಡ್ಬೇಕ್ರಿ. ದರ್ಶನ್ ಒಬ್ಬ ಸರಿ ಇಲ್ಲ ಮನುಷ್ಯ, ಅವನ ನಡತೆ ಸರಿ ಇಲ್ಲ, ಅವ್ನು ಹೋಗ್ತಾರ ದಾರಿ ಸರಿ ಇಲ್ಲ ಅಂದ್ರೆ ಸೈಡಲ್ಲಿ ಹಾಕ್ಬೇಕು, ಒಂದು ಹೆಡ್ಲೈನ್ ಮಾಡ್ಬೇಕು, ಬಿಸಾಕ್ಬೇಕು.
ಅದನ್ನ ಬಿಟ್ಟು 7 ದಿವಸಗಳಿಂದ ಒಬ್ಬನ್ನೇ ಎಳಿತಾ ಇದ್ದೀರಾ ಅಂತಂದ್ರೆ ಅವರ ನ್ಯೂಸಿಂದ ನಿಮ್ ಹೊಟ್ಟೆ ತುಂಬ್ತಾ ಇದೆ ಅಂತ ಅರ್ಥ ತಾನೆ? ಅರ್ಥ ತಾನೆ ಅದು? ಅವ್ರು ಹೇಳ್ತಾರೋ ಸತ್ಯ ತಾನೆ? ನೀವು ನಡ್ಕೊಳ್ತಾರೋದು ಅದೇ ರೀತಿ ತಾನೆ? ಇದೇ ಅಜಿತ್ ಹನುಮಕ್ಕನವರು ಬಹಳಷ್ಟು ಸರಿ ಹೇಳಿದ್ದಾರೆ, ನಮ್ಗೆ TRP ಮುಖ್ಯ, TRP ಮುಖ್ಯ, ಗುರುವಾರ ಬರುವಂತ ವಾಟ್ಸಪ್ ಅಲ್ಲಿ ಬರುವಂತ TRP rating ಮುಖ್ಯ ನಮ್ಗೆ ಅಂತ ಹೇಳ್ತೀರಿ. ಇಷ್ಟೆಲ್ಲ ನೀವು ಹೊಡೆದಾಡಿದ್ರು, ಇಷ್ಟೆಲ್ಲ ಮಾಡಿದ್ರು, ಸುವರ್ಣ ವಾಹಿನಿ ಇನ್ನು 3ನೇ ಸ್ಥಾನದಲ್ಲೇ ಇದೆ. ಅದು ಯಾವತ್ತು 2ನೇ ಸ್ಥಾನಕ್ಕೂ ಬರೋಕ್ಕೂ ಪ್ರಯತ್ನ ಮಾಡಿಲ್ಲ, ಪ್ರಯತ್ನ ಮಾಡೇ ಇಲ್ಲ. ಅಷ್ಟಕ್ಕೂ TRP ಅಂದ್ರೆ ಏನು ಅಂತ ವಿಜಯಲಕ್ಷ್ಮಿ ಅವರು ಹೇಳ್ತಾರಲ್ಲ, 100 150ರಲ್ಲಿ ಇದ್ದಂಥ TRPಗಳು ಇವತ್ತು 20 30 10ಕ್ಕೆ ಬಂದು ಕೂತ್ಕೊಂಡೈತೆ. ಆ BTV ಅವರು ಈ ರೀತಿಯಾದಂಥ ಈ ತರ ಕಚಡ ನ್ಯೂಸ್ಗಳೆಲ್ಲ ಹಾಕೊಂಡು ನಾವೇ ಸೋಷಿಯಲ್ ಮೀಡಿಯಾದಲ್ಲಿ ನಾಳೆ ನಮಗೆ ಇಷ್ಟು ಕೋಟಿ ಬಂದಿದೆ ಅಷ್ಟು ಕೋಟಿ ಬಂದಿದೆ ಅಂತಂದ್ರೆ ನಾಚಿಕೆ ಇಲ್ಲದೆ ಏನು ಉಗಿತಾ ಇದಾರಲ್ಲ ಜನ, ಆ ಉಗಿಸ್ಕೊಂಡು ನೀವು ಸುದ್ದಿ ಹಾಕ್ಬಿಟ್ಟು ನಾವೇ ಮೊದಲು ಅಂತ ತೋರಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಬದಲಾಗ್ರಿ, ಇದು ಪ್ರಜಾಪ್ರಭುತ್ವ, ಇದು ನಿಮ್ಮ ಸರ್ವಾಧಿಕಾರಿತನ ಅಲ್ಲ ಇದು. ನೀವು ಬದಲಾಗಿ ಯಾವ ಆರೋಪಿಗಳನ್ನ ನೀವು ಅವರು ಕೊಲೆ ಮಾಡಿದ್ದಾರೆ ಅಂತೇಳಿ ಸೃಷ್ಟಿ ಮಾಡ್ತಾ ಇದ್ದೀರೋ ಅದಕ್ಕಿಂತ ದೊಡ್ಡ ತಪ್ಪು ನೀವು ಮಾಡ್ತಾ ಇದ್ದೀರಿ. ಬದಲಾವಣೆ ಆಗಿ ನೀವು ಬದಲಾವಣೆ ಆಗದ ಹೋದ್ರೆ ಜನ ಒಂದ್ ದಿವಸ ಬುದ್ಧಿ ಕಲಿಸ್ತಾರೆ ನಿಮಗೆ. ಈಗಾಗಲೇ ನಿಮ್ಮ ಚಾನೆಲ್ಗಳನ್ನ ಬಹಿಷ್ಕಾರ ಮಾಡಿದರೆ ಅಲ್ಲೊಂದು ಇಲ್ಲೊಂದು ನೋಡ್ತಾ ಇದ್ದಾರೆ ಅಷ್ಟೇನೆ. ಬದಲಾವಣೆ ಆಗಿ ಜಾತಿಗಳನ್ನ ಹೇಳುತ್ತಿರುವಂತ ಕೆಲಸ ಮಾಡಬೇಡ್ರಿ. ಪ್ರಾಮಾಣಿಕವಾಗಿ ನೀವು ಏನು ಪತ್ರಕರ್ತರಾಗಿದ್ದೀರಲ್ಲ, ಪ್ರಾಮಾಣಿಕವಾಗಿ ವರದಿ ಮಾಡಿ, ಅವಾಗ ಎಲ್ಲರೂ ಮೆಚ್ಕೊಳ್ತಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.